I P L twenty twenty six ಬಗ್ಗೆ ಕೆಲವೊಂದು ಸರ್ಪ್ರೈಸಿಂಗ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇದ್ದೀನಿ. ಇನ್ನು ಯಾರು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ, ಈಗಲೇ ಪ್ರತಿಯೊಬ್ಬ I P L fans ಬೇಗ ಬೇಗ ಜಾಯ್ನ್ ಆಗಿ. ಅಲ್ಲಿ ಮಾತ್ರ I P L ನ ಅಪ್ಡೇಟ್ಸ್ ಫಾಸ್ಟ್ ಆಗಿ ಶೇರ್ ಮಾಡ್ತೀನಿ. ಸೊ ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಪಿನ್ ಮಾಡ್ತೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಫಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ josh inglis ಅವರ ಬಗ್ಗೆ. ಸೊ ಪ್ರತಿಯೊಬ್ಬ I P L ಫ್ಯಾನ್ಸ್ಗೆ ಗೊತ್ತಿರೋದು Josh Inglis next I P L twenty twenty six ಅಲ್ಲಿ ಕೇವಲ ನಾಲ್ಕು ಮ್ಯಾಚ್ ಮಾತ್ರ ಅವೈಲೇಬಲ್ ಇದ್ದಾರೆ. ಯಾಕೆಂದ್ರೆ ಅವರಿಗೆ ಮ್ಯಾರೇಜ್ ಇದೆ. ಸೊ ಆ ಒಂದು ರೀಸನ್ ಮೇಲೆ ಕೇವಲ ನಾಲ್ಕು ಮ್ಯಾಚ್ ಮಾತ್ರ ಅವೈಲೇಬಲ್ ಇದ್ರು. ಆದ್ರೆ ಸರ್ಪ್ರೈಸಿಂಗ್ಲಿ josh inglis ಆ ಒಂದು ಮಿನಿ ಆಕ್ಷನ್ಗೆ ಅವರ ಹೆಸರನ್ನು ರಿಜಿಸ್ಟರ್ ಮಾಡಿದ್ರು. ಮತ್ತೆ ಅವರ ಬೇಸ್ ಪ್ರೈಸು ಎರಡು ಕೋಟಿ ಕೊಟ್ಟು ರಿಜಿಸ್ಟರ್ ಮಾಡಿದ್ರು. ನನ್ನ ಪ್ರಕಾರ ಯಾವ್ದಾದ್ರು ಒಂದು ಟೀಮು ಈ ತರ ಇವರಿಗೆ ಪಿಕ್ ಮಾಡ್ತಾರ ಅಂದ್ರೆ, ಕೇವಲ ನಾಲ್ಕು ಮ್ಯಾಚ್ಗೆ ಅವೈಲೇಬಲ್ ಇರುವಂತಹ ಪ್ಲೇಯರ್ ತಗೊಳಿಸಿ ಫ್ರಾಂಚೈಸಿ ಏನು ಮಾಡ್ತಾರೆ ಗುರು? ಪ್ರಾಬಲಿ ಅನ್ಸೋಲ್ಡ್ ಆಗುವಂತಹ ಎಲ್ಲಾ ಚಾನ್ಸ್ ಇತ್ತು ಅಂತೇಳಿ ನಾವು ಥಿಂಕ್ ಮಾಡಿದ್ವಿ. ಆದ್ರೆ it's a biggest surprise. Last I P L twenty twenty five ಆ ಒಂದು ಸಾರಿ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಎಲ್ ಎಸ್ ಜಿ ಮ್ಯಾನೇಜ್ಮೆಂಟ್ ಬರೋಬ್ಬರಿ ಎಂಟು ಪಾಯಿಂಟ್ ಆರು ಕೋಟಿ ಕೊಟ್ಟು ಬೈ ಮಾಡಿದ್ದಾರೆ. ಇಲ್ಲಿ ಏನಾದ್ರೂ ಅರ್ಥ ಆಯ್ತಾ? ಎಲ್ ಎಸ್ ಜಿ ಮ್ಯಾನೇಜ್ಮೆಂಟ್ ಎಂಟು ಪಾಯಿಂಟ್ ಆರು ಕೋಟಿ ಕೊಟ್ಟು ಯಾಕೆ ಜಾಶ್ ಇಂಗ್ಲಿಷ್ಗೆ ಬೈ ಮಾಡಿದ್ರು? ಕೇವಲ ನಾಲ್ಕೇ ನಾಲ್ಕು ಮ್ಯಾಚ್ಗೆ ಅವೈಲೇಬಲ್ ಇದ್ದಾರೆ. ಏನಾದ್ರೂ ಎಲ್ ಎಸ್ ಜಿ ಮ್ಯಾನೇಜ್ಮೆಂಟ್ಗೆ ತಲೆ ಕೆಟ್ಟಿದೆ ಅಂತೇಳಿ ನಾವು ಥಿಂಕ್ ಮಾಡಿದ್ರೆ ಅದು ನಮ್ಮ ತಪ್ಪು. ಆಕ್ಚುಲಿ ತಲೆ ಕೆಟ್ಟಿರೋದು ನಮಗೂ ಮತ್ತು ಪಂಜಾಬ್ ಕಿಂಗ್ಸ್ಗೆ. ಯಾಕೆಂದ್ರೆ ಇಲ್ಲಿ josh inglis biggest scam ನ ಮಾಡಿದ್ದಾರೆ. ಆಕ್ಚುಲಿ ಪಂಜಾಬ್ ಕಿಂಗ್ಸ್ ಮ್ಯಾರೇಜ್ ಇರುವಂತಹ ಕಾರಣದಿಂದ josh inglis ಅವೈಲೇಬಲ್ ಇಲ್ಲ ಅಂತೇಳಿ ಅದೇ ಒಂದೇ ಒಂದು ಕಾರಣಕ್ಕೆ ಪಂಜಾಬ್ ಕಿಂಗ್ಸ್ ಇವರಿಗೆ ರಿಲೀಸ್ ಮಾಡಿದ್ರು. ಆದ್ರೆ ಇಲ್ಲಿ josh inglis ಮಿನಿ ಆಕ್ಷನ್ಗೆ ಅವರ ಹೆಸರನ್ನು ರಿಜಿಸ್ಟರ್ ಮಾಡಿಕೇಸಿ ಬೇಸ್ ಪ್ರೈಸ್ ಎರಡು ಕೋಟಿ ಇಟ್ಟುಕೊಂಡು ಈಗ ಎಲ್ ಎಸ್ ಜಿ ಮ್ಯಾನೇಜ್ಮೆಂಟ್ ಎಂಟು ಪಾಯಿಂಟ್ ಆರು ಕೋಟಿ ಕೊಟ್ಟು ಬಿಡ್ ಮಾಡುವಂಗ ಮಾಡಿದರೆ. It's a biggest scam. Latest Cricbuzz report ನ ಪ್ರಕಾರ josh inglis ಜಸ್ಟ್ ಕೇವಲ ನಾಲ್ಕು ಮ್ಯಾಚ್ಗೆ ಮಾತ್ರ ಅವೈಲೇಬಲ್ ಇಲ್ಲ. ಏಪ್ರಿಲ್ ಹದಿನೆಂಟಕ್ಕೆ ಅವರ ಮ್ಯಾರೇಜ್ ಇದೆ. ಸೊ ಮ್ಯಾರೇಜ್ ಆದ immediately straight away Josh Inglis L S ಗೆ ಜಾಯ್ನ್ ಆಗ್ತಾ ಇದ್ದಾರೆ. ನಾಲ್ಕು ಮ್ಯಾಚ್ ಇಲ್ಲ, ನಾಲ್ಕು ಮ್ಯಾಚ್ ಗಿಂತ ಜಾಸ್ತಿ ಮ್ಯಾಚ್ ಅಲ್ಲಿ ಅವೈಲೇಬಲ್ ಇದ್ದಾರೆ. ಈಗ ಪಂಜಾಬ್ ಕಿಂಗ್ಸ್ ಅಲ್ಲಿ ಇದ್ರಪ್ಪ ಕೇವಲ ಎರಡೇ ಕೋಟಿ ಕೊಡ್ತಾ ಇದ್ರು. ಆದ್ರೆ ಮಿನಿ ಆಕ್ಷನ್ಗೆ ಬೈದ್ರಿಂದ ಈಗ ಎಂಟು ಪಾಯಿಂಟ್ ಆರು ಕೋಟಿ ತಗೊಂಡು ಲೈಫ್ ಅನ್ನು ಈಸಿಯಾಗಿ ಲೀಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಸ್ಕ್ಯಾಮ್ ಬಗ್ಗೆ ಕೇಳಿದ್ರಪ್ಪ ಅಂದ್ರೆ ನಾವು ಆಸ್ಟ್ರೇಲಿಯಾ ಪ್ಲೇಯರ್ಸ್ ಬಗ್ಗೆ ಕಲಿಬೇಕಾಗುತ್ತೆ. ಫಸ್ಟ್ ಕ್ಯಾಮರನ್ ಗ್ರೀನು. ಆಕ್ಚುಲಿ ಅವರು ಆಲ್ರೌಂಡರ್ ಕ್ಯಾಟಗರಿಯಲ್ಲಿ ಅವರ ಹೆಸರನ್ನು ರಿಜಿಸ್ಟರ್ ಮಾಡಬೇಕಾಯ್ತು. ಆದ್ರೆ ಇಂಟ್ರೆಸ್ಟಿಂಗ್ಲಿ ಮೈಂಡ್ ಯೂಸ್ ಯೂಸ್ ಮಾಡಿಕೊಂಡು ಬ್ಯಾಟರ್ ಕ್ಯಾಟಗರಿಯಲ್ಲಿ ರಿಜಿಸ್ಟರ್ ಮಾಡಿದ್ರು. ಏನು ಕೇಳಿದ್ರೆ, ಇಲ್ಲ ಗುರು, ನನ್ನ ತಪ್ಪಲ್ಲ ಇದು, ಮ್ಯಾನೇಜ್ಮೆಂಟ್ ತಪ್ಪು, ಮ್ಯಾನೇಜರ್ ತಪ್ಪು, ಅವರು ರಾಂಗ್ ಆಗಿ ರಿಜಿಸ್ಟರ್ ಮಾಡಿದ್ದಾರೆ ಅಂತೇಳಿ ಅಲ್ಲಿ ಮಾಸ್ಟರ್ ಮೈಂಡ್ ಯೂಸ್ ಮಾಡಿದರೆ. ಈಗ ಅಗೇನ್ josh inglis ಅವರು ಸಹ ಒಂದು ಮಾಸ್ಟರ್ ಕಾರ್ಡ್ ಯೂಸ್ ಮಾಡಿದ್ದಾರೆ.
It's a biggest buy ಎಂಟು ಪಾಯಿಂಟ್ ಆರು ಕೋಟಿ. It's a huge round of applause L S G ಮ್ಯಾನೇಜ್ಮೆಂಟ್ಗೆ. Next update, Ravichandran Ashwin ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. Next I P L twenty twenty six ಅಲ್ಲಿ ಯಾವೆಲ್ಲ ಟೀಮು ಪ್ಲೇ ಆಫ್ ಗೆ ಕ್ವಾಲಿಫೈ ಆಗುತ್ತಾ ಇದ್ದಾವೆ, ಈ ಒಂದು ಕ್ವಶನ್ಗೆ ಅಶ್ವಿನ್ ಒಂದು ಬಿಗ್ ಸ್ಟೇಟ್ಮೆಂಟ್, ಒಂದು ಬಿಗ್ ಪ್ರಿಡಿಕ್ಷನ್ ಮಾಡಿದ್ದಾರೆ. ಅವರ ಪ್ರಕಾರ ಯಾವ ನಾಲ್ಕು ಟೀಮು ಪ್ಲೇ ಆಫ್ ಗೆ ಕ್ವಾಲಿಫೈ ಆಗುತ್ತವೆ ಅಂದ್ರೆ, first team mighty five time champion ಆಗಿರುವಂತಹ ಮುಂಬೈ ಇಂಡಿಯನ್ಸ್, ಸೆಕೆಂಡ್ ಟೀಮು ಡಿಫೆಂಡಿಂಗ್ ಚಾಂಪಿಯನ್ ಆಗಿರುವಂತಹ rcb, ಮೂರನೇ team last I P L twenty twenty five ಅಲ್ಲಿ ರನ್ನರ್ ಅಪ್ ಆಗಿರುವಂತಹ ಪಂಜಾಬ್ ಕಿಂಗ್ಸ್, ಫೈನಲಿ ನಾಲ್ಕನೇ ಟೀಮು ರಾಜಸ್ಥಾನ್ ರಾಯಲ್ಸ್. ಈ ನಾಲ್ಕು team next I P L twenty twenty six ಅಲ್ಲಿ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗುತ್ತವೆ ಅಂತೇಳಿ ಅವರು ಒಂದು ಬಿಗ್ ಪ್ರಿಡಿಕ್ಷನ್ ಮಾಡಿದ್ದಾರೆ. ಇಲ್ಲಿ ಅಶ್ವಿನ್ ಅವರ ಪ್ರಿಡಿಕ್ಷನ್ ಪ್ರಕಾರ next I P L twenty twenty six ಆ ಒಂದು ಪ್ಲೇ ಆಫ್ ಗೆ ಮುಂಬೈ, rcb, Punjab Kings ಮತ್ತು ಆರ್ ಆರ್ ಈ ನಾಲ್ಕು ಟೀಮ್ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗ್ತವೆ ಅಂತೇಳಿ ಅವರ ಪ್ರಿಡಿಕ್ಷನ್. ಸೊ ಪ್ರತಿಯೊಬ್ಬ I P L fans ನಿಮ್ಮ ಪ್ರಕಾರ ಯಾವೆಲ್ಲ ನಾಲ್ಕು ಟೀಮು ನೆಕ್ಸ್ಟ್ ಬರುವಂತಹ I P L twenty twenty six ಆ ಒಂದು ಪ್ಲೇ ಆಫ್ ಗೆ ಕ್ವಾಲಿಫೈ ಆಗ್ತಂತೇಳಿ ಪ್ರತಿಯೊಬ್ಬ I P L fans ತಪ್ಪದೆ ಕಮೆಂಟ್ಸ್ ಮಾಡಿ. ನೋಡಮ್ಮ, ಯಾರೆಲ್ಲ I P L fans ಯಾವ ಟೀಮ್ಗೆ ಬ್ಯಾಕ್ ಮಾಡ್ತಾರೆ ಅಂತೇಳಿ. ಸೊ ಬೇಗ ಬೇಗ ಕಮೆಂಟ್ಸ್ ಮಾಡಿ. ಬಟ್ ನನ್ನ ಪ್ರಿಡಿಕ್ಷನ್ ಡಿಫ್ರೆಂಟ್ ಆಗಿರುತ್ತೆ, ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ I P L fans ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಮತ್ತು ಈ ಒಂದು ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ರೆ ಅಂದ್ರೆ ಪ್ರತಿಯೊಬ್ಬ I P L fans ನಿಮ್ಮ ಕ್ವಶನ್ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.